ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಅಕ್ರಮ ಶ್ರೀಗಂಧ ಮಾರಾಟ, ಮೂವರ ಬಂಧನ. ಅಕ್ರಮವಾಗಿ ಶ್ರೀಗಂಧ ತಂದು ಮಾರಾಟ ಮಾಡುತ್ತಿದ್ದ ಮೂವರನ್ನು ಬಂಧಿಸಿ ಅವರಿಂದ ಸುಮಾರು ಒಂದು ಲಕ್ಷ ರು ಬೆಲೆ ಬಾಳುವ ಒಂಬತ್ತು ಕೆಜಿ ಶ್ರೀಗಂಧದ ತುಂಡುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಇಲ್ಲಿನ ವಲಯ ಅರಣ್ಯಾಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ವಲಯ ಅರಣ್ಯಾಧಿಕಾರಿಗೆ ಸಿಕ್ಕ ಮಾಹಿತಿಯ ಮೇಲೆ ವಲಯ ಅರಣ್ಯಾಧಿಕಾರಿ ಚಿನ್ನಪ್ಪಯ್ಯ ರವರ ಮಾರ್ಗದರ್ಶನದಲ್ಲಿ ಉಪ ವಲಯ ಅರಣ್ಯಾಧಿಕಾರಿಗಳಾದ ಜಯಚಂದ್ರ ಮತ್ತು ಶ್ರೀನಿವಾಸ್, ಸಿಬ್ಬಂದಿಯಾದ ವೆಂಕಟರಮಣ, ಮಣಿ, ಲೋಕೇಶ್, ವಿಶ್ವನಾಥ್ ತಂಡ ಶನಿವಾರ ನಗರದ ಚೇಳೂರು ರಸ್ತೆಯಲ್ಲಿ ಬಸ್ಸಿನಿಂದ ಇಳಿದ ಶ್ರೀನಿವಾಸಪುರ ತಾಲೂಕಿನ ಕೋಟಗಡ್ಡ ಗ್ರಾಮದ ವೆಂಕಟರಮಣಪ್ಪನನ್ನು ವಶಕ್ಕೆ ಪಡೆದುಕೊಂಡು ತಪಾಸಣೆ ನಡೆಸಿದಾಗ ಆತನ ಬಳಿ ಶ್ರೀಗಂಧ ತುಂಡುಗಳಿರುವುದು ಪತ್ತೆಯಾಗಿದೆ. ನಂತರ ಆತನನ್ನು ಕಚೇರಿಗೆ ತಂದು ವಿಚಾರಣೆ ನಡೆಸಿದಾಗ ನಗರದ ಕೀರ್ತಿ ನಗರ ಬಡಾವಣೆಯ ನಿವಾಸಿ ಅರ್ಬಜ್ ಖಾನ್ ಎಂಬುವರಿಗೆ ಶ್ರೀಗಂಧದ ತುಂಡುಗಳನ್ನು ಮಾರಾಟ ಮಾಡುತ್ತಿದ್ದ ಎಂಬ ಸುಳಿವು ನೀಡಿದ ಮೇರೆಗೆ ಅಧಿಕಾರಿಗಳು ಸಿಬ್ಬಂದಿಯೊಂದಿಗೆ ಅರ್ಬಜ್ ಖಾನ್ ರವರ ಮನೆಯ ಮೇಲೆ ದಾಳಿ ನಡೆಸಿದಾಗ ಅವರ ಮನೆಯಲ್ಲಿ ಶ್ರೀಗಂಧ ಮಾರಾಟ ಮಾಡುತ್ತಿದ್ದ ಮತ್ತೊಬ್ಬ ಆಸಾಮಿ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಸುನ್ಕಲ್ ಗ್ರಾಮದ ಮುನಿಯಪ್ಪ ಸಿಕ್ಕಿಬಿದ್ದಿದ್ದಾರೆ. ಮೂವರಿಂದ ಸುಮಾರು ಒಂಬತ್ತು ಕೆಜಿಯಷ್ಟು ಗಂಧದ ತುಂಡುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಮೂವರ ವಿರುದ್ಧ ಪ್ರಕರಣ ದಾಖಲೆ ಮಾಡಿಕೊಂಡ ಅರಣ್ಯಾಧಿಕಾರಿಗಳು ನಂತರ ಆರೋಪಿಗಳನ್ನು ಇಲ್ಲಿನ ನ್ಯಾಯಾಲಯದಲ್ಲಿ ಹಾಜರುಪಡಿಸಿದಾಗ ನ್ಯಾಯಾಧೀಶರು ಮೂವರನ್ನು ನ್ಯಾಯಿಕ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿ ಆದೇಶಿಸಿದ್ದಾರೆ. ನಗರದ ಕೀರ್ತಿನಗರದ ಬಡಾವಣೆಯಲ್ಲಿ ಸಿಕ್ಕಿ ಹಾಕಿಕೊಂಡಿರುವ ಆರೋಪಿ ಅರ್ಬಾಜ್ ಖಾನ್ ರವರ ತಾಯಿ ಶಬನಾ ಸಹ ಅಕ್ರಮ ಶ್ರೀಗಂಧ ಮಾರಾಟ ಮಾಡುತ್ತಿದ್ದು, ಆಕೆ ಮತ್ತು ಅವರಿಗೆ ಶ್ರೀಗಂಧ ತುಂಡುಗಳನ್ನು ಸರಬರಾಜು ಮಾಡುತ್ತಿದ್ದ ಆಂಧ್ರ ಪ್ರದೇಶದ ಗುರುಂಕೊಂಡ ಗ್ರಾಮದ ನಿವಾಸಿ ಆಂಜನಪ್ಪರವರನ್ನು ಇದೇ ಡಿಸೆಂಬರ್ ಮೂರರಂದು ಅರಣ್ಯ ಇಲಾಖೆಯವರು ಬಂಧಿಸಿ ಜೈಲಿಗೆ ಕಳಿಸಿದ ಬೆನ್ನಲ್ಲೇ ಅವರ ಮಗ ಮತ್ತು ಅವರ ತಂದೆ ಸಹ ಅದೇ ವೃತ್ತಿಯಲ್ಲಿ ತೊಡಗಿದ್ದು ಆತನ ಪತ್ತೆಗೂ ಸಹ ಅರಣ್ಯಾಧಿಕಾರಿಗಳು ಬಲೆ ಬೀಸಿದ್ದಾರೆ. ಎಎನ್ಎಂಆರ್ ನ್ಯೂಸ್ಗಾಗಿ ಇಮ್ರಾನ್ ಪಾಷಾ, ಚಿಂತಾಮಣಿ.
ಕಳಿಸಲಾಗಿ ಮೊದಲನೇ ಆರೋಪಿ ವೆಂಕಟರಮಣ ನಂತರ ಬಸ್ನಿಂದ ಬಂದಿರತಕ್ಕಂಥವ ಅವನು ಕೋಟ್ಗಲ್ ಕೋಟಗುಡ್ಡ, ಶ್ರೀನಿವಾಸಪುರ ತಾಲೂಕು. ನಂತರ ಎರಡನೇ ಮನೆ ದಸ್ತಗಿರಿ ಮಾಡೋಕ್ಕೆ ಹೋದಾಗ ಸರ್ಚ್ ವಾರೆಂಟ್ ಮಾ ಕೊಟ್ಟ ನಂತರ ಮುನಿಯಪ್ಪ ಸುನ್ಕಲ್, ಶ್ರೀನಿವಾಸಪುರ ತಾಲೂಕು, ಅವರು ಆ ಮನೆಯಲ್ಲಿ ಶ್ರೀಗಂಧ ಚಕ್ಕೆಗಳನ್ನು ಮಾರಾಟ ಮಾಡ್ತಾ ಇದ್ದಿದ್ದು ಮತ್ತು ಕಂಡು ಬಂದಿದೆ. ತಕ್ಷಣ ಅವರ ಮತ್ತು ಮನೇಲಿದ್ದಂಥ ಅರ್ ಅರ್ಬಜಾನ್ ಖಾನ್ ಎಂಬ ಹುಡುಗ ಅವನು ಇವರ ಹತ್ರ ಶ್ರೀಗಂಧ ತೆಗೆದುಕೊಳ್ತಾ ಇರುವಾಗ ನಮ್ಮ ಸಿಬ್ಬಂದಿ ಅದನ್ನು ಅಮಾನತುಪಡಿಸಿಕೊಂಡು ನಂತರ ಕಾನೂನು ರೀತಿ ಕ್ರಮ ತಗೊಂಡು ಕಚೇರಿಗೆ ತರಲಾಗಿದೆ. ಸೊ ಅದನ್ನು ನಂತರ ಇವರನ್ನೆಲ್ಲ ಪರಿಶೀಲಿಸಿ ನೋಡಲಾಗಿ ಶ್ರೀಗಂಧ ಅಂತ ಕರೆಸಪಡಿಸ್ಕೊಂಡು ನಂತರ ಇವರನ್ನು ಕಾನೂನು ರೀತಿ ಕ್ರಮ ತಗೊಳ್ಳೋ ಸೊ ಮಾನ್ಯ ಗಣನ್ಯಾಯಾಲಯಕ್ಕೆ ಒಪ್ಪಿಸಲು, ಕಸ್ಟಡಿಗೆ ಒಪ್ಪಿಸಲು ಗಣನ್ಯಾಯಾಲಯಕ್ಕೆ ಸಲ್ಲಿಸಲಾಗಿದೆ.